ನಮಸ್ಕಾರ ಗೆಳೆಯರೇ, ಸೆಲ್ಫಿ ಕ್ಲಾಸ್ಗೆ ಸ್ವಾಗತ. ನಾನು ನಾಗರಾಜ್. ಬನ್ನಿ ಗೆಳೆಯರೇ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಗೆಳೆಯರೇ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದ್ರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ಈ ಹಿಂದೆ ಕೂಡ ನಾವು ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೀವಿ. ಅಪ್ಲೋಡ್ ಮಾಡಿರೋ ವಿಡಿಯೋಗಳ ಲಿಂಕ್ಗಳನ್ನ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದ್ರೆ ಸ್ಟಾರ್ಟ್ ಮಾಡೋಣ ಗೆಳೆಯರೆ. ಇವತ್ತಿನ ಕ್ಲಾಸ್ ಅಕ್ಬರ್ ಮೊಘಲ್ ಸಾಮ್ರಾಜ್ಯದ ಮತ್ತೊಬ್ಬ ದೊರೆಯ ಬಗ್ಗೆ ನಾವು ಕ್ಲಾಸನ್ನ ಮಾಡ್ತಾ ಇದ್ದೀವಿ. ಕ್ರಿಸ್ತ ಶಕ ಸಾವಿರದ ಐದುನೂರ ಐವತ್ತಾರರಿಂದ ಸಾವಿರದ ಆರುನೂರ ಐದರವರೆಗೆ ಸುಮಾರು ನಲವತ್ತೊಂಬತ್ತು ವರ್ಷಗಳ ಕಾಲ ಇವನು ಮೊಘಲ್ ಸಾಮ್ರಾಜ್ಯವನ್ನು ಆಳ್ವಿಕೆಯನ್ನ ಮಾಡ್ತಾನೆ. ಸೊ ಬನ್ನಿ ಹಾಗಾದ್ರೆ ಸ್ಟಾರ್ಟ್ ಮಾಡೋಣ ಗೆಳೆಯರೆ. ಅಕ್ಬರ್ ಪಾಯಿಂಟ್ ನಂಬರ್ ಒಂದು, ಅಕ್ಬರನ ಪೂರ್ಣ ಹೆಸರು ಏನಪ್ಪಾ ಅಂದ್ರೆ ಜಲಾಲುದ್ದೀನ್ ಮಹಮ್ಮದ್ ಅಕ್ಬರ್ ಅಂತ. ಪಾಯಿಂಟ್ ನಂಬರ್ ಎರಡು, ಅಕ್ಬರನ ಜನ್ಮಸ್ಥಳ ಬಂದ್ಬಿಟ್ಟು ಸಿಂಧ್ ಪ್ರಾಂತ್ಯದ ಅಮರಕೋಟೆ ಗೆಳೆಯರೆ. ಪಾಯಿಂಟ್ ನಂಬರ್ ಮೂರು, ಅಕ್ಬರ್ ಜನಿಸಿದ ವರ್ಷ ಕ್ರಿಸ್ತ ಶಕ ಸಾವಿರದ ಐದುನೂರ ನಲವತ್ತೆರಡರಂದು ಅಕ್ಬರ್ ಜನನ ಆಗತ್ತೆ. ಪಾಯಿಂಟ್ ನಂಬರ್ ನಾಲ್ಕು, ಅಕ್ಬರನ ತಂದೆ ಹೆಸರು ಏನಪ್ಪಾ ಅಂದ್ರೆ ಹುಮಾಯೂನ್. ಹುಮಾಯೂನ್ನ ತಂದೆ ಹೆಸರು ಏನಪ್ಪಾ ಅಂದ್ರೆ ಬಾಬರ್. ಮೊಘಲ್ ಸಾಮ್ರಾಜ್ಯದ ಸ್ಥಾಪಕ ಯಾರು ಅಂದ್ರೆ ಬಾಬರ್. ಕ್ರಿಸ್ತ ಶಕ ಸಾವಿರದ ಐದುನೂರ ಇಪ್ಪತ್ತಾರರಂದು ಮೊಘಲ್ ಸಾಮ್ರಾಜ್ಯವನ್ನ ಭಾರತದಲ್ಲಿ ಸ್ಥಾಪನೆಯನ್ನ ಮಾಡ್ತಾನೆ. ತಮಗೆ ನೆನಪಿರ್ಬೇಕು, ಓಕೆ? ಯಾಕಂದ್ರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ಗಳನ್ನ ಏನ್ ಕೇಳಿದ್ದಾರೆ, ಏನು ಪ್ರಶ್ನೆಗಳನ್ನ ಕೇಳಿದ್ದಾರೆ, ಅದನ್ನ ಮಾತ್ರ ನಾವು ಕ್ಲಾಸ್ಗಳನ್ನ ಮಾಡ್ತಾ ಇದೀವಿ. ಬನ್ನಿ ಪಾಯಿಂಟ್ ನಂಬರ್ ಐದು, ಅಕ್ಬರ್ನ ತಾಯಿ ಹೆಸರು ಏನಪ್ಪಾ ಅಂದ್ರೆ ಹಮೀದಾ ಬಾನು ಬೇಗಂ ಅಂತ. ಅಕ್ಬರ್ನ ತಾಯಿ ಹೆಸರು ಹಮೀದಾ ಬಾನು ಬೇಗಂ. ಪಾಯಿಂಟ್ ನಂಬರ್ ಆರು, ಅಕ್ಬರ್ನ ಸಾಕು ತಾಯಿಯ ಹೆಸರು ಏನಪ್ಪಾ ಅಂದ್ರೆ ಮಹಂ ಅನಗಳ ಅಂತ. ಯಾಕಂದ್ರೆ ಅಕ್ಬರ್ನ ತಾಯಿ ಅಕ್ಬರ್ನ ಜನನದ ನಂತರ ತೀರ್ಕೊ ತೀರಿ ಹೋಗ್ತಾಳೆ. ತದನಂತರ ಅಕ್ಬರ್ನ ಯಾರು ಸಾಕ್ತಾರಪ್ಪ ಅಂದ್ರೆ ಮಹಂ ಅನಗಳ ಅನ್ನುವಂತ ಸಾಕು ತಾಯಿ ಅಕ್ಬರ್ನ ಸಾಕ್ತಾಳೆ. ಪಾಯಿಂಟ್ ನಂಬರ್ ಏಳು, ಅಕ್ಬರ್ನ ಶಿಕ್ಷಕ ಯಾರಪ್ಪ ಅಂದ್ರೆ ಅಬ್ದುಲ್ ಲತೀಫ್. ಪಾಯಿಂಟ್ ನಂಬರ್ ಎಂಟು, ಅಕ್ಬರ್ನ ಗುರು ಯಾರಪ್ಪ ಅಂದ್ರೆ ಅಬುಲ್ ಫಜಲ್ ಅನ್ನುವಂಥವನು ಅಕ್ಬರ್ನ ಗುರು ಆಗಿರ್ತಾನೆ. ಪಾಯಿಂಟ್ ನಂಬರ್ ಒಂಬತ್ತು, ಅಕ್ಬರ್ನ ಪೋಷಕ ಯಾರಪ್ಪ ಅಂದ್ರೆ ಬೈರಾಮ್ ಖಾನ್. ಗೆಳೆಯರೆ, ಅಕ್ಬರ್ ಒಂದು ಚಿಕ್ಕ ವಯಸ್ಸಿನಲ್ಲೇ ಅವನು ಆಡಳಿತದ ಪಟ್ಟವನ್ನ ಪಟ್ಟಾಭಿಷೇಕ ಆಗತ್ತೆ. ಅಕ್ಬರ್ನಿಗೆ ಒಂದು ಚಿಕ್ಕ ವಯಸ್ಸಿನಲ್ಲೇ ಪಟ್ಟಾಭಿಷೇಕ ಆಗತ್ತೆ. ಹುಮಾಯೂನ್ ತೀರಿ ಹೋದ ನಂತರ ಅಕ್ಬರ್ನ ಪಟ್ಟಾಶಿ ಪಟ್ಟಾಭಿಷೇಕ ಆಗತ್ತೆ. ಅವನ ಆಡಳಿತ ಸಂಪೂರ್ಣ ಆಡಳಿತವನ್ನ ಬೈರಾಮ್ ಖಾನ್ ನೋಡ್ಕೊಳ್ತಿರ್ತಾನೆ ವಯಸ್ಸಿಗೆ ಬರೋವರೆಗೂ. ಓಕೆ, ಪಾಯಿಂಟ್ ನಂಬರ್ ಹತ್ತು, ಅಕ್ಬರ್ ಒಬ್ಬ ಅನಕ್ಷರಸ್ಥ ದೊರೆ. ಯಾಕಂದ್ರೆ ಅವನಿಗೆ ಅಕ್ಷರ ಕಲಿಯುವಂತ ಸಮಯನೇ ಇರಲಿಲ್ಲ. ಒಂದು ಚಿಕ್ಕ ವಯಸ್ಸಿನಲ್ಲಿ ಅವನಿಗೆ ಪಟ್ಟಾಭಿಷೇಕ ಆಗುವ ಕಾರಣ ಅವನಿಗೆ ಅಕ್ಷರ ಕಲಿಯೋದಕ್ಕೆ ಸಮಯನೇ ಇರಲಿಲ್ಲ. ಸೊ ಅಕ್ಬರ್ ಒಬ್ಬ ಅನಕ್ಷರಸ್ಥ ದೊರೆ ಅಂತಾರೆ. ಓಕೆ, ಪಾಯಿಂಟ್ ನಂಬರ್ ಹನ್ನೊಂದು, ಅಕ್ಬರನ ಪಟ್ಟಾಭಿಷೇಕ ನಡೆದ ಸ್ಥಳ ಪಂಜಾಬ್ ರಾಜ್ಯದ ಕಾಲನೂರು. ಪಂಜಾಬ್ ರಾಜ್ಯದ ಕಾಲನೂರು ಎಂಬಲ್ಲಿ ಅಕ್ಬರ್ನ ಪಟ್ಟಾಭಿಷೇಕ ಆಗತ್ತೆ. ಓಕೆ, ಪಾಯಿಂಟ್ ನಂಬರ್ ಹನ್ನೆರಡು, ಅಕ್ಬರ್ ಮೊಘಲ್ ಸಾಮ್ರಾಜ್ಯದ ನಿಜವಾದ ಸ್ಥಾಪಕ ಎಂದು ಅಭಿಪ್ರಾಯ ಪಡಲಾಗಿದೆ ಗೆಳೆಯರೆ. ಓಕೆ, ಅಲ್ಲಿವರೆಗೂ ಮೊಘಲ್ ಸಾಮ್ರಾಜ್ಯದ ಸ್ಥಾಪಕ ಯಾರಪ್ಪ ಅಂದ್ರೆ ಬಾಬರ್. ಬಟ್ ಇಲ್ಲಿ ಏನ್ ಏನ್ ಇತಿಹಾಸಕಾರರು ಏನ್ ಹೇಳ್ತಾರೆ ಅಂದ್ರೆ ಅಕ್ಬರ್ ಮೊಘಲ್ ಸಾಮ್ರಾಜ್ಯದ ನಿಜವಾದ ಸ್ಥಾಪಕ ಅಂತ ಹೇಳ್ತಾರೆ. ಯಾಕಂದ್ರೆ ಇವನು ಅಕ್ಬರ್ ಅಕ್ಬರ್ ಏನ್ ಮಾಡಿದ ಅಂದ್ರೆ ಮೊಘಲ್ ಸಾಮ್ರಾಜ್ಯದ ಸಂಪೂರ್ಣ ವಿಸ್ತರಣೆಯ ಜವಾಬ್ದಾರಿ ಇವನದಾಗಿತ್ತು. ಸೊ ಸಂಪೂರ್ಣವಾಗಿ ವಿಸ್ತರಣೆಯನ್ನ ಮಾಡ್ತಾನೆ. ಸಂಪೂರ್ಣ ಭಾರತದಲ್ಲಿ ಮೊಘಲ್ ಸಾಮ್ರಾಜ್ಯದ ವಿಸ್ತರಣೆನ ಈ ಅಕ್ಬರ್ ಮಾಡ್ತಾನೆ ಮತ್ತು ನಿಜವಾದ ನಿಜವಾದ ಆಡಳಿತವನ್ನ ಈತ ಮಾಡ್ತಾನೆ. ಓಕೆ, ಪಾಯಿಂಟ್ ನಂಬರ್ ಹದಿಮೂರು, ಅಕ್ಬರ್ ಕ್ರಿಸ್ತಶಕ ಸಾವಿರದ ಐದುನೂರ ಎಂಬತ್ತೊಂದರಲ್ಲಿ ಭಾರೀ ಸೈನ್ಯದೊಡನೆ ಅಫ್ಘಾನಿಸ್ತಾನ ಅಥವಾ ಕಾಬೂಲ್ಗೆ ಮಿರ್ಜಾ ಹಕೀಮ್ನನ್ನು ಹುಡುಕಲು ಹೋಗಿದ್ದನು. ಪಾಯಿಂಟ್ ನಂಬರ್ ಹದಿನಾಲ್ಕು, ಅಕ್ಬರ್ ಕ್ರಿಸ್ತಶಕ ಸಾವಿರದ ಐದುನೂರ ಅರವತ್ಮೂರರಲ್ಲಿ ಯಾತ್ರಾ ತೆರಿಗೆಯನ್ನ ರದ್ದುಗೊಳಿಸಿದ. ಅಲ್ಲಿವರೆಗೂ ಯಾತ್ರಾ ತೆರಿಗೆ ಅಂತ ತೆರಿಗೆಯನ್ನ ಕಟ್ಟಬೇಕಾಗಿತ್ತು ಗೆಳೆಯರೆ. ಸೊ ಸಾವಿರದ ಐದುನೂರ ಅರವತ್ಮೂರರಲ್ಲಿ ಅಕ್ಬರ್ ಏನ್ ಮಾಡ್ತಾನೆ, ಯಾತ್ರಾ ತೆರಿಗೆಯನ್ನ ರದ್ದುಪಡಿಸ್ತಾನೆ. ಓಕೆ, ಅನ್ಯ ಧರ್ಮೀಯರ ಮೇಲೆ ಯಾತ್ರೆಯ ತೆರಿಗೆಯನ್ನ ಕೊಡಬೇಕಾಗಿತ್ತು ಮೊಘಲ್ ಸಾಮ್ರಾಜ್ಯಕ್ಕೆ. ಸೊ ಈ ಯಾತ್ರೆಯ ತೆರಿಗೆಯನ್ನು ಯಾರು ರದ್ದುಗೊಳಿಸ್ತಾರೆ? ಅಕ್ಬರ್ ರದ್ದುಗೊಳಿಸ್ತಾನೆ. ಓಕೆ, ಪಾಯಿಂಟ್ ನಂಬರ್ ಹದಿನೈದು, ಅಕ್ಬರ್ ಜಜಿಯಾ ತೆರಿಗೆಯನ್ನ ರದ್ದುಗೊಳಿಸ್ತಾನೆ. ಗೆಳೆಯರೆ, ಈ ಜಜಿಯಾ ತೆರಿಗೆ ಏನಪ್ಪಾ ಅಂದ್ರೆ ಮುಸ್ಲಿಮೇತರ ಪ್ರಜೆಗಳ ಮೇಲೆ ವಿಧಿಸುತ್ತಿದ್ದ ತಲೆಗಂದಾಯ ಇದು. ಓಕೆ, ಮುಸ್ಲಿಮೇತರರು ಅಂದ್ರೆ ಅನ್ಯ ಧರ್ಮೀಯರು, ಮುಸ್ಲಿಮರನ್ನ ಬಿಟ್ಟು ಅನ್ಯ ಧರ್ಮೀಯರ ಮೇಲೆ, ಅನ್ಯ ಪ್ರಜೆಗಳ ಮೇಲೆ, ಅನ್ಯ ಧರ್ಮದ ಪ್ರಜೆಗಳ ಮೇಲೆ ವಿಧಿಸುತ್ತಿದ್ದ ಒಂದು ತಲೆಗಂದಾಯ ಏನಪ್ಪಾ ಅಂದ್ರೆ ಜಜಿಯಾ ತೆರಿಗೆ ಅಂತ. ಅಲ್ಲಿವರೆಗೂ ಅಕ್ಬರ್ ಬರು ಅಕ್ಬರ್ ಆಡಳಿತಕ್ಕೆ ಬರುವವರೆಗೂ, ಅಕ್ಬರ್ ಪಟ್ಟಾಭಿಷೇಕ ಆಗುವವರೆಗೂ ಜಜಿಯಾ ತೆರಿಗೆ ಜಾರಿಯಲ್ಲಿತ್ತು. ತದನಂತರ ಏನ್ ಮಾಡ್ತಾನೆ ಅಕ್ಬರ್, ಜಜಿಯಾ ತೆರಿಗೆಯನ್ನ ರದ್ದುಗೊಳಿಸ್ತಾನೆ. ಪಾಯಿಂಟ್ ನಂಬರ್ ಹದಿನಾರು, ಅಕ್ಬರ್ ಸತಿ ಪದ್ಧತಿ ಮತ್ತು ಬಾಲ್ಯ ವಿವಾಹವನ್ನ ನಿಷೇಧಿಸ್ತಾನೆ ಗೆಳೆಯರೆ. ಓಕೆ, ಅಕ್ಬರ್ ಕೆಲವೊಂದು ಒಳ್ಳೆ ಕೆಲಸ ಕಾರ್ಯಗಳನ್ನ ಮಾಡ್ತಾನೆ. ಅಕ್ಬರ್ ಸತಿ ಪದ್ಧತಿ ಮತ್ತು ಬಾಲ್ಯ ವಿವಾಹನ ಕೂಡ ನಿಷೇಧ ಮಾಡ್ತಾನೆ. ಅದರ ಜೊತೆ ಜೊತೆಗೆ ಅಕ್ಬರ್ ಜಜಿಯಾ ತೆರಿಗೆ ಕೂಡ ರದ್ದುಗೊಳಿಸ್ತಾನೆ. ಓಕೆ, ಪಾಯಿಂಟ್ ನಂಬರ್ ಹದಿನೇಳು, ಅಕ್ಬರನ ಆಸ್ಥಾನದಲ್ಲಿ ನವರತ್ನಗಳು ಇದ್ದರು. ನವರತ್ನಗಳು ಇದ್ದರು. ಪಾಯಿಂಟ್ ನಂಬರ್ ಹದಿನೆಂಟು, ಅಕ್ಬರನ ಆಸ್ಥಾನದಲ್ಲಿದ್ದ ಪ್ರಸಿದ್ಧ ಸಂಗೀತಗಾರರು ಯಾರಪ್ಪ ಅಂದ್ರೆ ಮೊದಲನೇದು ಥಾನ್ ಸೇನ್, ಎರಡನೇದು ರಾಮದಾಸ್, ಮೂರನೇದು ಬ್ರಿಜು ಬಾವರ್ ಮತ್ತು ನಾಲ್ಕನೇವರು ಸೂರ್ದಾಸ್. ಇವರು ನಾಲ್ವರು ಅಕ್ಬರನ ಆಸ್ಥಾನದಲ್ಲಿದ್ದ ಪ್ರಸಿದ್ಧ ಸಂಗೀತಗಾರರು ಗೆಳೆಯರೆ. ಓಕೆ, ಪಾಯಿಂಟ್ ನಂಬರ್ ಹತ್ತೊಂಬತ್ತು, ಥಾನ್ಸೇನ್ ಪ್ರಶಸ್ತಿಯನ್ನ ಮಧ್ಯಪ್ರದೇಶ ಸರ್ಕಾರ ನೀಡುತ್ತೆ, ನೆನಪಿರ್ಲಿ. ಓಕೆ, ಪಾಯಿಂಟ್ ನಂಬರ್ ಇಪ್ಪತ್ತು, ರಾಜ ತೋಡರ್ಮಲ್ ಅಕ್ಬರನ ಆಸ್ಥಾನದಲ್ಲಿದ್ದ ಕಂದಾಯ ಮತ್ತು ಹಣಕಾಸು ಮಂತ್ರಿಯಾಗಿದ್ದ ಗೆಳೆಯರೆ. ರಾಜ ತೋಡರ್ಮಲ್ ಅಕ್ಬರನ ಆಸ್ಥಾನದಲ್ಲಿದ್ದ ಕಂದಾಯ ಮತ್ತು ಹಣಕಾಸು ಮಂತ್ರಿ ಆಗಿದ್ದ ಗೆಳೆಯರೆ. ಪಾಯಿಂಟ್ ನಂಬರ್ ಇಪ್ಪತ್ತೊಂದು, ಅಕ್ಬರನ ಆತ್ಮಚರಿತ್ರೆ ಅಕ್ಬರ್ ನಾಮ ಗೆಳೆಯರೆ. ಅಕ್ಬರನ ಆತ್ಮಚರಿತ್ರೆ ಯಾವ್ದಪ್ಪ ಅಂದ್ರೆ ಅಕ್ಬರ್ ನಾಮ. ಓಕೆ, ಪಾಯಿಂಟ್ ನಂಬರ್ ಇಪ್ಪತ್ತೆರಡು, ಅಕ್ಬರ್ ನಾಮ ಮತ್ತು ಐನ್ ಇ ಅಕ್ಬರಿ ಎಂಬ ಪುಸ್ತಕಗಳನ್ನು ಪರ್ಷಿಯನ್ ಭಾಷೆಯಲ್ಲಿ ಬರೆದವರು ಅಬುಲ್ ಫಜಲ್. ಅಬುಲ್ ಫಜಲ್ ಯಾರಪ್ಪ? ಅಕ್ಬರನ ಗುರು. ಓಕೆ, ಅಕ್ಬರನ ಗುರುನೇ ಅಕ್ಬರನ ಹೆಸರಲ್ಲಿ ಅಕ್ಬರನ ನಾಮ ಮತ್ತು ಐನ್ ಎ ಅಕ್ಬರಿಯನ್ನ ಪರ್ಷಿಯನ್ ಭಾಷೆಯಲ್ಲಿ ಬರೀತಾರೆ. ಪಾಯಿಂಟ್ ನಂಬರ್ ಇಪ್ಪತ್ಮೂರು, ಅಬುಲ್ ಫಜಲ್ ಅಕ್ಬರ್ ನಾಮ ಬರೆಯಲು ಏಳು ವರ್ಷ ತೆಗೆದುಕೊಂಡಿದ್ದನು. ಅಬುಲ್ ಫಜಲ್ ಏನ್ ಮಾಡ್ತಾನೆ? ಅಕ್ಬರ್ ನಾಮ ಬರಲಿಕ್ಕೆ ಏಳು ವರ್ಷ ತೆಗೆದುಕೊಳ್ತಾನೆ. ಸೊ ಈ ಅಕ್ಬರ್ ನಾಮ ಬಂದ್ಬಿಟ್ಟು ಪರ್ಷಿಯನ್ ಭಾಷೆಯಲ್ಲಿದೆ. ಪರ್ಷಿಯನ್ ಭಾಷೆಯಲ್ಲಿ ಬರೆಯುವಂತವ್ರು ಯಾರು? Abul Fazal. Okay, point number ಇಪ್ಪತ್ನಾಲ್ಕು, ಅಕ್ಬರ್ ಪಾರಿವಾಳದ ಹಾರಾಟದ ಆಟಕ್ಕೆ ಇಷ್ಕ್ ಬಾಜಿ ಎಂಬ ಪದವನ್ನ ನೀಡಿದ. ಗೆಳೆಯರೆ, ಪಾರಿವಾಳದ ಹಾರಾಟದ ಆಟ ಇರುತ್ತೆ. ಸೊ ಏನು ಆ ಪಾರಿವಾಳದ ಹಾರಾಟದ ಆಟ ಇರುತ್ತೆ, ಆ ಆಟಕ್ಕೆ ಇಷ್ಕ್ ಬಾಜಿ ಅನ್ನುವಂಥ ಪದವನ್ನ ನೀಡ್ತಾನೆ. ಓಕೆ, ಪಾಯಿಂಟ್ ನಂಬರ್ ಇಪ್ಪತ್ತೈದು, ಅಕ್ಬರ್ ಟೋಕನ್ ನಾಣ್ಯ ಪದ್ಧತಿಯನ್ನ ಪ್ರಾರಂಭ ಭಾರತದಲ್ಲಿ ಪ್ರಾರಂಭಿಸ್ತಾರೆ. ಪಾಯಿಂಟ್ ನಂಬರ್ ಇಪ್ಪತ್ತಾರು, ಅಕ್ಬರನು ಜುಪ್ತಿ ಎಂಬ ಪದ್ಧತಿಯನ್ನು ಜಾರಿಗೆ ತಂದನು. ಇದನ್ನು ತೋಡರಮಲ್ಲನ ಬಂದೋಬಸ್ತ್ ಪದ್ಧತಿ ಅಂತ ಕರೆಯಲಾಗತ್ತೆ. ಓಕೆ, ಜುಪ್ತಿ ಅಂದ್ರೆ ಬಂದೋಬಸ್ತ್ ಪದ್ಧತಿ ಅಂತ. ಪಾಯಿಂಟ್ ನಂಬರ್ ಇಪ್ಪತ್ತೇಳು, ಈಸ್ಟ್ ಇಂಡಿಯಾ ಭಾರತಕ್ಕೆ ಬಂದಾಗ ಇದ್ದ ಮೊಘಲ್ ದೊರೆ ಯಾರಪ್ಪ ಅಂದ್ರೆ ಅಕ್ಬರ್. ಗೆಳೆಯರೆ, it's a very very important, ಯಾಕಂದ್ರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಇದನ್ನ ಆಲ್ರೆಡಿ ಕೇಳಿದ್ದಾರೆ. ಈಸ್ಟ್ ಇಂಡಿಯಾ ಗೆಳೆಯರೆ, ಈಸ್ಟ್ ಇಂಡಿಯಾ ಕಂಪನಿ ಭಾರತಕ್ಕೆ ಬಂದಾಗ ಅಥವಾ ಈಸ್ಟ್ ಇಂಡಿಯಾ ಭಾರತಕ್ಕೆ ಬಂದಾಗ ಇದ್ದ ಮೊಘಲ್ ದೊರೆ ಯಾರಪ್ಪ ಅಂದ್ರೆ ಅದು ಅಕ್ಬರ್. ನೆನಪಿರ್ಲಿ. Okay, it's a very very important. Point number ಇಪ್ಪತ್ತೆಂಟು, ಅಕ್ಬರನ ಸಮಾಧಿ ಎಲ್ಲಿದೆ ಅಂದ್ರೆ ಅಕ್ಬರನ ಸಮಾಧಿ ಉತ್ತರ ಪ್ರದೇಶದ ಆಗ್ರಾದ ಬಳಿ ಸಿಕಂದರ್ನಲ್ಲಿದೆ ಗೆಳೆಯರೆ. ಪಾಯಿಂಟ್ ನಂಬರ್ ಇಪ್ಪತ್ತೊಂಬತ್ತು, ಅಕ್ಬರನ ಕಾಲದಲ್ಲಿ ಕೋತ್ವಾಲ್ ಎಂಬ ಪೊಲೀಸ್ ವ್ಯವಸ್ಥೆ ಇತ್ತು. ಪಾಯಿಂಟ್ ನಂಬರ್ ಮೂವತ್ತು ಗೆಳೆಯರೆ, ಅಕ್ಬರನ ಆಸ್ಥಾನದಲ್ಲಿದ್ದ ನವರತ್ನಗಳು ಯಾರ್ಯಾರಪ್ಪ ಅಂದ್ರೆ ಮೊದಲು ಮೊದಲ ನವರತ್ನ ತೋಡರಮಲ್ಲ, ಎರಡು ಅಬುಲ್ ಫಜಲ್, ಮೂರು ಫೈಜಿ, ನಾಲ್ಕು ಬೀರಬಲ್ಲ, ಐದು ಥಾನ್ಸೇನ್, ಆರು ಅಬ್ದುಲ್ ರಹೀಂ ಖಾನ್, ಏಳು ಹಮೀಮ್ ಹುಮಾಮ್, ಎಂಟು ಮುಲ್ಲಾದೋ ಪ್ಯಾಜಾ ಮತ್ತು ಒಂಬತ್ತು ಮಾನ್ ಸಿಂಗ್. ಇವರು ಅಕ್ಬರನ ಆಸ್ಥಾನದಲ್ಲಿರುವ ನವರತ್ನಗಳು. ಓಕೆ, ಪಾಯಿಂಟ್ ನಂಬರ್ ಮೂವತ್ತೊಂದು, ಅಕ್ಬರನ ವಿರುದ್ಧ ಹೋರಾಡಿ ಹೋರಾಡಿದ ಅಹಮದ್ ನಗರದ ರಾಣಿ ಯಾರಪ್ಪ ಅಂದ್ರೆ ಚಾಂದ್ ಬೀಬಿ ಅಂತ. ಅಕ್ಬರನ ವಿರುದ್ಧನೇ ಹೋರಾಟ ಮಾಡ್ತಾಳೆ ಚಾಂದ್ ಬೀಬಿ ಅನ್ನೋ ಅಹಮದ್ ನಗರದ ರಾಣಿ. ಓಕೆ, ಪಾಯಿಂಟ್ ನಂಬರ್ ಮೂವತ್ತೆರಡು, ಅಕ್ಬರ್ ಅಕ್ಬರಿ ಮಹಲ್, ಜಹಾಂಗೀರಿ ಮಹಲ್ಗಳನ್ನ ಕಟ್ಟಿಸ್ತಾನೆ ಗೆಳೆಯರೆ. ಅಕ್ಬರ್ ಏನ್ ಮಾಡ್ತಾನೆ? ಅಕ್ಬರಿ ಮಹಲ್ ಮತ್ತು ಜಹಾಂಗೀರಿ ಮಹಲ್ ಅನ್ನುವಂಥ ಮಹಲ್ಗಳನ್ನ ಕಟ್ಟಿಸ್ತಾನೆ. ಓಕೆ, ನೆಕ್ಸ್ಟ್ ನಾವು ನೋಡ್ತಾ ಇದೀವಿ ಫತೇಪುರ್ ಸೀಕ್ರಿ ನಗರದ ಬಗ್ಗೆ ನಾವು ನೋಡ್ತಾ ಇದೀವಿ ಗೆಳೆಯರೆ. ಪಾಯಿಂಟ್ ನಂಬರ್ ಒಂದು, ಅಕ್ಬರ್ ಫತೇಪುರ್ ಸೀಕ್ರಿ ಎಂಬ ನಗರವನ್ನ ಕಟ್ತಾನೆ. ಗೆಳೆಯರೆ ನೋಟ್ ಮಾಡ್ಕೊಳ್ಳಿ, ಯಾಕಂದ್ರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಈ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಫತೇಪುರ್ ಸೀಕ್ರಿಯ ನಗರ ನಿರ್ಮಾಣ ಯಾವ ರಾಜ ಮಾಡ್ತಾನೆ ಅಂದ್ರೆ ಅಕ್ಬರ್ ಫತೇಪುರ್ ಸೀಕ್ರಿ ಎಂಬ ನಗರವನ್ನ ನಿರ್ಮಾಣವನ್ನ ಮಾಡ್ತಾನೆ.
ಪಾಯಿಂಟ್ ನಂಬರ್ ಎರಡು, ಫತೇಪುರ್ ಸೀಕ್ರಿ ಎಂಬ ನಗರವನ್ನ ಉತ್ತರ ಪ್ರದೇಶದಲ್ಲಿದೆ ಗೆಳೆಯರೆ. ಉತ್ತರ ಪ್ರದೇಶದಲ್ಲಿ ಈ ನಗರವನ್ನ ನಿರ್ಮಾಣ ಮಾಡ್ತಾರೆ. ಸೊ ಫತೇಪುರ್ ಸೀಕ್ರಿ ಎಂಬ ನಗರ ಉತ್ತರ ಪ್ರದೇಶದಲ್ಲಿದೆ. ಓಕೆ, ಪಾಯಿಂಟ್ ನಂಬರ್ ಮೂರು, ಅಕ್ಬರ್ ಸಾವಿರದ ಐದುನೂರ ಎಪ್ಪತ್ತೆರಡರ ಗುಜರಾತ್ ರಾಜ್ಯದ ವಿಜಯದ ನೆನಪಿಗಾಗಿ ಫತೇಪುರ್ ಸೀಕ್ರಿಯಲ್ಲಿ ಬುಲಂದ್ ದರ್ವಾಜ ಎಂಬ ವಿಶ್ವದ ಅತಿ ಎತ್ತರದ ಬಾಗಿಲನ್ನ ಕಟ್ಟಿಸ್ತಾನೆ. ಗೆಳೆಯರೆ, ಬುಲಂದ್ ದರ್ವಾಜ ಕಟ್ಟುವಂತ ಉದ್ದೇಶ ಏನಾಗಿತ್ತು ಅಂದ್ರೆ, ಅಕ್ಬರ್ ಏನ್ ಮಾಡ್ತಾನೆ, ಸಾವಿರದ ಐದುನೂರ ಎಪ್ಪತ್ತೆರಡರ ಗುಜರಾತ್ ರಾಜ್ಯದ ವಿಜಯದ ದಾಳಿ ಮಾಡಿರ್ತಾನೆ. ಗುಜರಾತ್ ರಾಜ್ಯದ ಮೇಲೆ ದಾಳಿ ಮಾಡಿರ್ತಾನೆ. ದಾಳಿ ಮಾಡಿ ಗೆದ್ದಂತ ವಿಜಯದ ನೆನಪಿಗಾಗಿ ಫತೇಪುರ್ ಸೀಕ್ರಿಯಲ್ಲಿ ಬುಲಂದ್ ದರ್ವಾಜ ಎಂಬ ವಿಶ್ವದ ಅತಿ ಎತ್ತರದ ಬಾಗಿಲನ್ನ ಕಟ್ಟಿಸ್ತಾನೆ. ಯಾವಾಗ? ಸಾವಿರದ ಐದುನೂರ ಎಪ್ಪತ್ತೆರಡರ ಗುಜರಾತ್ ರಾಜ್ಯದ ವಿಜಯದ ನೆನಪಿಗಾಗಿ. ಓಕೆ, ಪಾಯಿಂಟ್ ನಂಬರ್ ನಾಲ್ಕು, ಬುಲಂದ್ ದರ್ವಾಜಾದ ಮೇಲೆ ಜಗತ್ತು ಒಂದು ಸೇತುವೆ, ಅದನ್ನು ದಾಟು ಎಂದು ಕೆತ್ತಿಸಲಾಗಿದೆ. ಗೆಳೆಯರೆ, ಬುಲಂದ್ ದರ್ವಾಜದ ಮೇಲೆ ಏನಂತ ಕೆತ್ತಿಸಲಾಗಿದೆ ಅಂದ್ರೆ ಜಗತ್ತು ಒಂದು ಸೇತುವೆ, ಅದನ್ನು ದಾಟು ಅಂತ ಕೆತ್ತಿಸಲಾಗಿದೆ. ಪಾಯಿಂಟ್ ನಂಬರ್ ಐದು, ಅಕ್ಬರ್ ಫತೇಪುರ್ ಸೀಕ್ರಿಯಲ್ಲಿ ಶೇಖ್ ಸಲೀಂ ಚಿಸ್ತಿಯ ಗೋರಿ ಕಟ್ಟಿಸಿದನು. ಎಲ್ಲಿ? ಅಕ್ಬರ್ ಫತೇಪುರ್ ಸೀಕ್ರಿಯಲ್ಲಿ ಶೇಖ್ ಸಲೀಂ ಚಿಸ್ತಿಯ ಗೋರಿಯನ್ನ ಕಟ್ಟಿಸ್ತಾನೆ. ಓಕೆ, ಪಾಯಿಂಟ್ ನಂಬರ್ ಆರು, ಅಕ್ಬರ್ ಫತೇಪುರ್ ಸೀಕ್ರಿಯಲ್ಲಿ ಪಂಚಮಹಲ್, ಜೋಧಾಬಾಯಿ ಅರಮನೆ, ದಿವಾನ್ ಇ ಆಮ್ ಮತ್ತು ದಿವಾನ್ ಇ ಖಾಸ್ ಎಂಬ ಕಟ್ಟಡಗಳನ್ನು ನಿರ್ಮಾಣವನ್ನ ಮಾಡ್ತಾನೆ. ಓಕೆ, ನೆಕ್ಸ್ಟ್ ನಾವು ಈಗ ಫತೇಪುರ್ ಸೀಕ್ರಿಯನ್ನ ನೋಡಿದ್ವಿ. ನೆಕ್ಸ್ಟ್ ಪಾಯಿಂಟ್ಗಳನ್ನ ಕಂಟಿನ್ಯೂ ಮಾಡ್ತಾ ಇದ್ವಿ. ಪಾಯಿಂಟ್ ನಂಬರ್ ಮೂವತ್ಮೂರು, ಅಕ್ಬರ್ ಸಾವಿರದ ಐದುನೂರ ಎಪ್ಪತ್ತೈದರಲ್ಲಿ ಫತೇಪುರ್ ಸೀಕ್ರಿಯಲ್ಲಿ ಇಬಾದತ್ ಖಾನಾ ಎಂಬ ಪ್ರಾರ್ಥನಾ ಮಂದಿರವನ್ನ ಕಟ್ಟಿಸ್ತಾನೆ. ಪಾಯಿಂಟ್ ನಂಬರ್ ಮೂವತ್ನಾಲ್ಕು, ಅಕ್ಬರನು ಕ್ರಿಸ್ತ ಶಕ ಸಾವಿರದ ಐದುನೂರ ಎಂಬತ್ತೊಂದು ಎಂಬತ್ತೆರಡರಲ್ಲಿ ದಿನ್ ಇ ಇಲಾಹಿ ಎಂಬ ಹೊಸ ಧರ್ಮವನ್ನ ಸ್ಥಾಪನೆ ಮಾಡ್ತಾನೆ. ಬಟ್ ಈ ಹೊಸ ಧರ್ಮವನ್ನ ಏಕೈಕ ಹಿಂದೂ ಸ್ವೀಕಾರ ಮಾಡ್ತಾನೆ. ಅವನು ಯಾರಪ್ಪ ಅಂದ್ರೆ ಬೀರಬಲ್ಲ. ಓಕೆ, ಪಾಯಿಂಟ್ ನಂಬರ್ ಮೂವತ್ತೈದು, ಈಗ ತಾನು ನಾನು ತಮಗೆ ತಿಳಿಸಿದೆ, ದಿನ್ ಇ ಇಲಾಹಿ ಧರ್ಮ ಸ್ವೀಕರಿಸಿದ ಏಕೈಕ ಹಿಂದೂ ಯಾರಪ್ಪ ಅಂದ್ರೆ ಬೀರಬಲ್ಲ. ಓಕೆ, ಪಾಯಿಂಟ್ ನಂಬರ್ ಮೂವತ್ತಾರು, ದಿನ್ ಇ ಇಲಾಹಿ ಧರ್ಮದ ಪ್ರಮುಖ ಉದ್ದೇಶ ಏನಾಗಿತ್ತು ಅಂದ್ರೆ ಹಿಂದೂ ಮುಸ್ಲಿಮರ ಐಕ್ಯತೆಯಾಗಿತ್ತು. ನೋಟ್ ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ನಾವು ನೋಡ್ತಾ ಇದೀವಿ ಮನ್ಸಬ್ದಾರಿ ಪದ್ಧತಿಯನ್ನ ನೋಡ್ತಾ ಇದೀವಿ. ಪಾಯಿಂಟ್ ನಂಬರ್ ಒಂದು, ಅಕ್ಬರ್ ಮನ್ಸಬ್ದಾರಿ ಪದ್ಧತಿಯನ್ನ ಜಾರಿಗೆ ತರ್ತಾನೆ. ಪಾಯಿಂಟ್ ನಂಬರ್ ಎರಡು, ಅಕ್ಬರ್ ಮನ್ಸಬ್ದಾರಿ ಪದ್ಧತಿಯನ್ನ ಮಂಗೋಲಿಯನ್ನರಿಂದ ಎರವಲು ಪಡೆದಿದ್ದ. ಪಾಯಿಂಟ್ ನಂಬರ್ ಮೂರು, ಮನ್ಸಬ್ ಎಂದರೆ ದರ್ಜೆ ಅಥವಾ ಶ್ರೇಣಿ ಎಂದರ್ಥ. ಮನ್ಸಬ್ದಾರರು ಚಕ್ರವರ್ತಿಗೆ ಸಹಾಯ ಮಾಡಲು ತಾವೇ ಯುದ್ಧ ವೀರರುಗಳನ್ನ ಆಯ್ಕೆ ಮಾಡಿಕೊಳ್ಳುತ್ತಿದ್ದರು. ಅದಕ್ಕಾಗಿ ಮನ್ಸಬ್ದಾರಿ ಪದ್ಧತಿ ಅಂತ ಕರೀತಾರೆ. ಮನ್ಸಬ್ದಾರಿ ಪದ್ಧತಿ ಅಂದ್ರೆ ಏನು ಅಂದ್ರೆ, ಮನ್ಸಬ್ದಾರರು ಅಥವಾ ದರ್ಜೆ ಅಥವಾ ಶ್ರೇಣಿಯಲ್ಲಿರುವಂತ ಉಚ್ಚ ವ್ಯಕ್ತಿಗಳು ಯುದ್ಧ ವೀರರುಗಳನ್ನ ಆಯ್ಕೆ ಮಾಡ್ಕೊಳ್ತಾ ಇದ್ರು ಚಕ್ರವರ್ತಿಯಾಗಿ. ಅದಕ್ಕೆ ಮನ್ಸಬ್ದಾರಿ ಪದ್ಧತಿ ಅಂತ ಕರೀತಾರೆ. ಓಕೆ, ನೆಕ್ಸ್ಟ್ ಪಾಯಿಂಟ್ ನಂಬರ್ ನಾಲ್ಕು, ಮನ್ಸಬ್ದಾರಿ ಪದ್ಧತಿಯು ನಾಗರಿಕ ಹಾಗೂ ಸೇನಾ ವ್ಯವಹಾರಗಳ ಶ್ರೇಣಿ ಪದ್ಧತಿಗೆ ಸಂಬಂಧಿಸಿದೆ. ಪಾಯಿಂಟ್ ನಂಬರ್ ಐದು, ಮನ್ಸಬ್ದಾರಿ ಪದ್ಧತಿಯು ನಸಬ್ ಕರ್ದನ್ ಎಂಬ ಪರ್ಷಿಯನ್ ಪರಿಕಲ್ಪನೆಯಿಂದ ಉಗಮವಾಗಿದೆ ಗೆಳೆಯರೆ. ನೆಕ್ಸ್ಟ್ ನಾವು ನೋಡ್ತಾ ಇದ್ದೀವಿ ಅಕ್ಬರನ ದಂಡಯಾತ್ರೆಗಳು ಅಥವಾ ಸೈನಿಕ ಸಾಧನೆಗಳನ್ನ ನಾವು ನೋಡ್ತಾ ಇದ್ದೀವಿ. ಎರಡನೇ ಪಾಣಿಪತ್ ಕದನ ಕ್ರಿಸ್ತ ಶಕ ಸಾವಿರದ ಐದುನೂರ ಐವತ್ತಾರಲ್ಲಿ ನಡೆಯುತ್ತೆ. ಗೆಳೆಯರೆ, ತಮಗೆಲ್ಲ ನೆನಪಿರಬೇಕು, ಪ್ರಥಮ ಅಥವಾ ಒಂದನೇ ಪಾಣಿಪತ್ ಕದನ ಸಾವಿರದ ಐದುನೂರ ಇಪ್ಪತ್ತಾರರಲ್ಲಿ ನಡೆಯುತ್ತೆ. ಓಕೆ, ಪಾಣಿಪತ್ ಕದನಗಳ ಬಗ್ಗೆ ಎಕ್ಸಾಮ್ಗಳಲ್ಲಿ ಕೇಳಿದ್ದಾರೆ, ಸೊ ಇವೆಲ್ಲ ನೆನ್ಪಿಟ್ಕೋಬೇಕಾಗತ್ತೆ. ಎರಡನೇ ಪಾಣಿಪತ್ ಕದನ ಯಾವಾಗ ನಡೆಯುತ್ತೆ? ಕ್ರಿಸ್ತ ಶಕ ಸಾವಿರದ ಐದುನೂರ ಐವತ್ತಾರರಲ್ಲಿ ನಡೆಯುತ್ತೆ. ಪಾಯಿಂಟ್ ನಂಬರ್ ಒಂದು, ಎರಡನೇ ಪಾಣಿಪತ್ ಕದನವು ಅಕ್ಬರ್ ಮತ್ತು ಹೇಮು ನಡುವೆ ನಡೆಯುತ್ತೆ ಗೆಳೆಯರೆ. ಅಕ್ಬರ್ ಮತ್ತು ಹೇಮು ನಡುವೆ ಎರಡನೇ ಪಾಣಿಪತ್ ಕದನ ನಡೆಯುತ್ತೆ. ಪಾಯಿಂಟ್ ನಂಬರ್ ಎರಡು, ಎರಡನೇ ಪಾಣಿಪತ್ ಕದನದಲ್ಲಿ ಬೈರಾಮ್ ಖಾನನ ನೆರವಿನಿಂದ ಅಕ್ಬರನಿಗೆ ಗೆಲುವು ಲಭಿಸುತ್ತೆ. ಅದೇ ರೀತಿ ಪ್ರಥಮ ಪಾಣಿಪತ್ ಕದನವು ಬಾಬರ್ ಮತ್ತು ಇಬ್ರಾಹಿಂ ಲೋಧಿರವರ ನಡೆಯು ನಡುವೆ ನಡೆಯುತ್ತೆ. ಇಬ್ರಾಹಿಂ ಲೋಧಿ ಸೋಲಿಸಿ ಬಾಬರ್ ಭಾರತದಲ್ಲಿ ಮೊಘಲ್ ಸಾಮ್ರಾಜ್ಯವನ್ನ ಸಾವಿರದ ಐದುನೂರ ಇಪ್ಪತ್ತಾರರಲ್ಲಿ ಸ್ಥಾಪನೆ ಮಾಡ್ತಾನೆ. ನೆನ್ಪಿಟ್ಕೊಳ್ಳಿ, it's a very important. Okay, next ನೋಡ್ತಾ ಇದೀವಿ ಅಕ್ಬರನ ದಂಡಯಾತ್ರೆಗಳಲ್ಲಿ ಗೋಂಡ್ವಾನದ ದಿಗ್ವಿಜಯವನ್ನ ನೋಡ್ತಾ ಇದೀವಿ ಸಾವಿರದ ಐದುನೂರ ಅರವತ್ನಾಲ್ಕು. ಪಾಯಿಂಟ್ ನಂಬರ್ ಒಂದು, ಗೋಂಡ್ವಾನ ರಾಜ್ಯವನ್ನ ವಶಪಡಿಸಿಕೊಳ್ಳಲು ಅಕ್ಬರನು ತನ್ನ ದಂಡನಾಯಕ ಅಸಫ್ ಖಾನ್ನನ್ನ ಕಳುಹಿಸಿದನು. ಇದರ ಪರಿಣಾಮ ಏನಪ್ಪಾ ಅಂದ್ರೆ ಗೋಂಡ್ವಾನ ರಾಜ್ಯವನ್ನು ರಾಣಿ ದುರ್ಗಾವತಿಯು ತನ್ನ ಮಗ ವೀರನಾರಾಯಣನ ರಾಜ ಪ್ರತಿನಿಧಿ ಪ್ರತಿನಿಧಿಯಾಗಿ ಆಡಳಿತ ನಡೆಸುತ್ತಿದ್ದಳು ಗೆಳೆಯರೆ. ಓಕೆ, ನೆಕ್ಸ್ಟ್ ನಾವು ನೋಡ್ತಾ ಇರೋದು ಗುಜರಾತ್ ಆಕ್ರಮಣ ಮಾಡ್ತಾನೆ ಸಾವಿರದ ಐದುನೂರ ಎಪ್ಪತ್ತೆರಡರಲ್ಲಿ. ಪಾಯಿಂಟ್ ನಂಬರ್ ಒಂದು, ಅಕ್ಬರ್ ಗುಜರಾತ್ ಮೇಲೆ ದಾಳಿ ಮಾಡಿ ಅಲ್ಲಿನ ರಾಜ ಮುಜಫರ್ ಶಾನನ್ನು ಸೋಲಿಸಿ ಗುಜರಾತ್ ಅನ್ನು ವಶಪಡಿಸಿಕೊಂಡು ಅಕ್ಬರ್ ಫತೇಪುರ್ ಎಂಬ ಹೊಸ ರಾಜಧಾನಿಯನ್ನ ಸೀಕ್ರಿಯ ಬಳಿ ನಿರ್ಮಿಸ್ತಾನೆ. ಸೊ ಗುಜರಾತ್ ಆಕ್ರಮಣದ ನೆನಪಿಗಾಗಿ ಫತೇಪುರ್ ಸೀಕ್ರಿಯ ನಿರ್ಮಾಣವನ್ನ ಅಕ್ಬರ್ ಮಾಡ್ತಾನೆ, ವಿಜಯದ ನೆನಪಿಗಾಗಿ, ಗುಜರಾತ್ನ ವಿಜಯದ ನೆನಪಿಗಾಗಿ. Okay, it's a very important, ನೆನ್ಪಿಟ್ಕೊಳ್ಳಿ. ಓಕೆ, ನೆಕ್ಸ್ಟ್ ಏನ್ ಮಾಡ್ತಾನೆ ಅಕ್ಬರ್? ಅಕ್ಬರ್ನ ದಂಡಯಾತ್ರೆಗಳಲ್ಲಿ ನೆಕ್ಸ್ಟ್ ಏನ್ ಮಾಡ್ತಾನೆ? ಬಂಗಾಳ ಮತ್ತು ಒಡಿಶಾಗಳ ಆಕ್ರ ಒಡಿಶಾಗಳ ಮೇಲೆ ಆಕ್ರಮಣವನ್ನ ಮಾಡ್ತಾನೆ. ಪಾಯಿಂಟ್ ನಂಬರ್ ಒಂದು, ಅಕ್ಬರ್ ಬಂಗಾಳದ ಮೇಲೆ ದಾಳಿ ಮಾಡಿ ಅಲ್ಲಿನ ರಾಜ್ಯಪಾಲ ದಾವೂದ್ ಖಾನ್ ಅನ್ನು ಸೋಲಿಸಿ ಬಂಗಾಳ ಮತ್ತು ಒಡಿಶಾಗಳನ್ನು ವಶಪಡಿಸಿಕೊಂಡನು. ತದನಂತರ ಏನ್ ಮಾಡ್ದ ಅಕ್ಬರ್? ಗಾ ಕಾಬೂಲ್ ಮತ್ತು ಕಾಶ್ಮೀರಗಳನ್ನ ಕೂಡ ಸೇರ್ಪಡೆಯನ್ನ ಮಾಡ್ತಾನೆ. ಪಾಯಿಂಟ್ ನಂಬರ್ ಒಂದು, ಅಕ್ಬರ್ ತನ್ನ ಮಲ ಸಹೋದರ ಹಕೀಂ ಮಿರ್ಜಾ ಕಾಬೂಲನ್ನು ಆಳುತ್ತಿದ್ದನು. ಕ್ರಿಸ್ತಶಕ ಸಾವಿರದ ಐದುನೂರ ಎಂಬತ್ತೈದರಲ್ಲಿ ಹಕೀಂ ಮಿರ್ಜಾ ಮರಣದ ನಂತರ ಕಾಬೂಲನ್ನು ತನ್ನ ಸಾಮ್ರಾಜ್ಯಕ್ಕೆ ಸೇರಿಸಿಕೊಂಡನು ಗೆಳೆಯರೆ. ಓಕೆ, ತನ್ನ ಸಾಮ್ರಾಜ್ಯ ತನ್ನ ಸಾಮ್ರಾಜ್ಯಕ್ಕೆ ಯಾವುದು ಕಾಬೂಲ್ ಮತ್ತು ಕಾಶ್ಮೀರಗಳನ್ನು ಕೂಡ ಸೇರಿಸ್ಕೋತಾನೆ. ಯಾಕಂದ್ರೆ ಅವನ ಮಲ ಸಹೋದರ ಹಕೀಂ ಮಿರ್ಜಾ ಸಾವಿರದ ಐದುನೂರ ಎಂಬತ್ತೈದರಲ್ಲಿ ಮರಣ ಹೊಂದ್ತಾನೆ. ಓಕೆ, ನೆಕ್ಸ್ಟ್ ನಾವು ಅಕ್ಬರನ ದಂಡಯಾತ್ರೆಗೆ ನೆಕ್ಸ್ಟ್ ನಾವು ನೋಡ್ತಾ ಇರೋದು ಹಲ್ದಿ ಘಾಟ್ ಕದನವನ್ನ ನೋಡ್ತೀವಿ. ಸಾವಿರದ ಐದುನೂರ ಇಪ್ಪತ್ ಎಪ್ಪತ್ತಾರರಲ್ಲಿ ಮಾಡ್ತಾನೆ. ಪಾಯಿಂಟ್ ನಂಬರ್ ಒಂದು, ಹಲ್ದಿಘಾಟ್ ಕದನ ಅಕ್ಬರ್ ಮತ್ತು ಮೇವಾಡದ ರಾಣಾ ಪ್ರತಾಪ್ ಸಿಂಹರ ನಡುವೆ ನಡೆಯುತ್ತೆ ಗೆಳೆಯರೆ. ಪಾಯಿಂಟ್ ನಂಬರ್ ಎರಡು, ಹಲ್ದಿಘಾಟ್ ಕದನದಲ್ಲಿ ಅಕ್ಬರ ಮೇವಾಡದ ರಾಣಾ ಪ್ರತಾಪ ಸಿಂಹನನ್ನು ಸೋಲಿಸ್ತಾನೆ. ಪಾಯಿಂಟ್ ನಂಬರ್ ಮೂರು, ಹಲ್ದಿಘಾಟ್ ಯುದ್ಧ ಭೂಮಿ ಇರುವ ರಾಜ್ಯ ರಾಜಸ್ಥಾನ್ ಗೆಳೆಯರೆ. ಓಕೆ, ಇಷ್ಟು ಅಕ್ಬರನ ದಂಡಯಾತ್ರೆಗಳಿವು. ನೆಕ್ಸ್ಟ್ ನಾವು ನೋಡ್ತಾ ಇದ್ದೀವಿ ಅಕ್ಬರನ ಕಾಲದ ಆಡಳಿತ ಪದ್ಧತಿಯನ್ನ ನೋಡ್ತಾ ಇದ್ದೀವಿ. ವಕೀಲ್ ಅಂದ್ರೆ ಮುಖ್ಯಮಂತ್ರಿ. ಅಕ್ಬರನ ಕಾಲದಲ್ಲಿ ವಕೀಲ್ ಅಂದ್ರೆ ಮುಖ್ಯಮಂತ್ರಿ. ಅದೇ ರೀತಿ ದಿವಾನ್ ಇ ಆಲಾ ಅಂದ್ರೆ ಹಣಕಾಸು ಮಂತ್ರಿಗೆ ದಿವಾನ್ ಇ ಆಲಾ ಅಂತ ಕರೀತಾ ಇದ್ರು. ಪಾಯಿಂಟ್ ನಂಬರ್ ಮೂರು, ಮೀರ್ ಬಕ್ಷಿ ಅಂದ್ರೆ ವೇತನ ಬಟವಡೆ ಅಧಿಕಾರಿಯನ್ನ ಮೀರ್ ಬಕ್ಷಿ ಅಂತ ಕರೀತಾ ಇದ್ರು. ಪಾಯಿಂಟ್ ನಂಬರ್ ನಾಲ್ಕು, ಸದರ್ ಉಸ್ ಸದರ್ ಅಂದ್ರೆ ದಾನ ದತ್ತಿಯ ಉಸ್ತುವಾರಿಯನ್ನ ಸದರ್ ಉಸ್ ಸದರ್ ಅಂತ ಕರೀತಾ ಇದ್ರು. ಪಾಯಿಂಟ್ ನಂಬರ್ ಐದು, ಖಾನ್ ಇ ಸಮಾನ್ ಅಂದ್ರೆ ಗೃಹ ಮಂತ್ರಿ. ಖಾನ್ ಇ ಸಮಾನ್ ಅಂದ್ರೆ ಗೃಹ ಮಂತ್ರಿಯನ್ನ ಖಾನ್ ಇ ಸಮಾನ್ ಅಂತ ಕರೀತಾ ಇದ್ರು. ಪಾಯಿಂಟ್ ನಂಬರ್ ಆರು, ದಿವಾನ್ ಅಂದ್ರೆ ದಿವಾನ್ ಯಾರಪ್ಪ ಅಂದ್ರೆ ಕಂದಾಯ ಮಂತ್ರಿಯನ್ನ ದಿವಾನ್ ಅಂತ ಕರೀತಾ ಇದ್ರು. ಪಾಯಿಂಟ್ ನಂಬರ್ ಏಳು, ಖಾಜಿಯನ್ನ ಏನಂತ ಕರಿತಾ ಇದ್ರು? ಮುಖ್ಯ ನ್ಯಾಯಾಧೀಶ ಅಥವಾ ಮುಖ್ಯ ನ್ಯಾಯಾಧೀಶನನ್ನ ಖಾಜಿ ಅಂತ ಕರೀತಾ ಇದ್ರು. ಇಷ್ಟು ಅಕ್ಬರನ ಕಾಲದ ಆಡಳಿತ ಪದ್ಧತಿ ಗೆಳೆಯರೆ. ನೆಕ್ಸ್ಟ್ ಕ್ಲಾಸ್ ಅಲ್ಲಿ ನಾವು ಜಹಾಂಗೀರ್, ಅಕ್ಬರನ ಮಗ ಜಹಾಂಗೀರ್ ಬಗ್ಗೆ ನಾವು ನೋಡ್ತೀವಿ. ಓಕೆ ಗೆಳೆಯರೆ, ನಮ್ಮ ವಿಡಿಯೋಗಳು ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದ್ರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ನಾವು ತಿಳಿಸ್ಕೊಟ್ಟಂಥ ಮಾಹಿತಿಗಳ ಬಗ್ಗೆ ಅಥವಾ ನಮ್ಮ ಕ್ಲಾಸ್ಗಳ ಬಗ್ಗೆ ಏನಾದರೂ ಅಭಿಪ್ರಾಯಗಳು ಅಥವಾ ಕಮೆಂಟ್ಗಳಿದ್ದಲ್ಲಿ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾವು ನಿಮ್ಮ ಕಮೆಂಟ್ಗಳನ್ನು ನೋಡ್ತೀವಿ ಗೆಳೆಯರೆ. ಮತ್ತೆ ನಾವು ಮುಂದಿನ ಕ್ಲಾಸಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು ಗೆಳೆಯರೆ.